ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ವಿಶೇಷವಾಗಿ ಹಿಂದೂ ಧರ್ಮದಲ್ಲಿ ವೇದ ಉಪನಿಷತ್ಗಳು ಮತ್ತು ಆಯುರ್ವೇದದಲ್ಲಿ ಬ್ರಾಹ್ಮಿ ಮುಹೂರ್ತವು ಅತ್ಯಂತ ಪವಿತ್ರ ಹಾಗೂ ಮಹತ್ವಪೂರ್ಣ ಸಮಯವೆಂದು ಪರಿಗಣಿಸಲಾಗಿದೆ. ವೀಕ್ಷಕರೇ, ಬ್ರಾಹ್ಮಿ ಎಂದರೆ ಬ್ರಹ್ಮತತ್ವ, ಪರಮಾತ್ಮನ ಜ್ಞಾನ. ಇನ್ನು ಮುಹೂರ್ತ ಎಂದರೆ ಶುಭ ಸಮಯ. ಹಾಗಾಗಿ ಬ್ರಾಹ್ಮಿ ಮುಹೂರ್ತಕ್ಕೆ ಶುಭ ಸಮಯ ಎಂದು ಹೇಳಲಾಗುತ್ತದೆ. ಈ ಸಮಯದಲ್ಲಿ ಆಧ್ಯಾತ್ಮಿಕ ಜ್ಞಾನವನ್ನು ಪಡೆಯಲು, ಸೃಷ್ಟಿಯ ರಹಸ್ಯಗಳನ್ನು ಅರಿಯಲು ಅತ್ಯಂತ ಸೂಕ್ತವಾದ ಗಳಿಗೆ ಎಂದು ಹೇಳಲಾಗುತ್ತದೆ. ಹಿಂದೂ ಕಾಲಗಣನೆಯ ಪ್ರಕಾರ ಬ್ರಾಹ್ಮಿ ಮುಹೂರ್ತವು ಸೂರ್ಯೋದಯಕ್ಕಿಂತ ಸುಮಾರು 1.5ರಿಂದ 2 ಗಂಟೆಯ ಮೊದಲು ಆರಂಭವಾಗುತ್ತದೆ, ಸೂರ್ಯೋದಯದವರೆಗೂ ಇರುತ್ತದೆ. ವೀಕ್ಷಕರೇ, ಇದು ಸಾಮಾನ್ಯವಾಗಿ ಬೆಳಗಿನ ಜಾವ 4 ಗಂಟೆಯಿಂದ 5:30ರ ನಡುವಿನ ಸಮಯವಾಗಿರುತ್ತದೆ. ಆದರೆ ಸೂರ್ಯೋದಯದ ಸಮಯಕ್ಕಿಂತ ಅನುಗುಣವಾಗಿ ಇದು ಬದಲಾಗುತ್ತದೆ. ಈ ಅವಧಿಯಲ್ಲಿ ಋಷಿ ಮುನಿಗಳು, ಜ್ಞಾನಿಗಳು ಮತ್ತು ಆಧ್ಯಾತ್ಮಿಕ ಸಾಧಕರು ತಮ್ಮ ತಪಸ್ಸು, ಧ್ಯಾನ ಮತ್ತು ಭಗವಂತನನ್ನ ಅರಿಯಲು ಸಾಧನೆಯನ್ನ ಮಾಡುತ್ತಾರೆ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಬ್ರಾಹ್ಮಿ ಮುಹೂರ್ತಕ್ಕೆ ಸಂಬಂಧಪಟ್ಟಂತಹ ವೈಜ್ಞಾನಿಕ ಮತ್ತು ಧಾರ್ಮಿಕ ಮಹತ್ವವನ್ನು ನೋಡೋಣ. ನಿತ್ಯ ಧ್ವನಿಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಬ್ರಾಹ್ಮಿ ಮುಹೂರ್ತದ ವೈಜ್ಞಾನಿಕ ಮತ್ತು ಧಾರ್ಮಿಕ ಮಹತ್ವವನ್ನು ನಾವು ನೋಡೋದಾದ್ರೆ, ಬ್ರಾಹ್ಮಿ ಮುಹೂರ್ತಕ್ಕೆ ಅದರದ್ದೇ ಆದ ವಿಶಿಷ್ಟವಾದ ವಾತಾವರಣ ಮತ್ತು ಆಧ್ಯಾತ್ಮಿಕ ಸಂಯೋಜನೆಯ ಕಾರಣದಿಂದ ಅಪಾರ ಮಹತ್ವವನ್ನು ಹೊಂದಿದೆ. ಇನ್ನು ವೈಜ್ಞಾನಿಕ ಮಹತ್ವವನ್ನು ನಾವು ನೋಡೋದಾದ್ರೆ, ಈ ಸಮಯದಲ್ಲಿ ಪರಿಸರದಲ್ಲಿ ಪ್ರಾಣವಾಯು ಅಂದರೆ ಆಮ್ಲಜನಕ ಪ್ರಮಾಣ ಅಧಿಕವಾಗಿರುತ್ತದೆ. ವಾತಾವರಣವು ಶುದ್ಧವಾಗಿರುತ್ತದೆ. ಧೂಳು, ಶಬ್ದ ಮಾಲಿನ್ಯ ಮತ್ತು ಇತರೆ ಮಾನವಜನ್ಯ ಗೊಂದಲಗಳು ಕಡಿಮೆ ಇರುತ್ತದೆ. ಇದು ಮಾನಸಿಕ ಏಕಾಗ್ರತೆಗೆ ಮತ್ತು ದೇಹದ ಉಲ್ಲಾಸಕ್ಕೆ ಬಹಳ ಸಹಕಾರಿ. ವೈಜ್ಞಾನಿಕವಾಗಿ ಈ ಸಮಯವು ಮಾನವನ ದೇಹದ ಸರ್ಕಾಡಿಯನ್ ಲಯಕ್ಕೆ ಅನುಗುಣವಾಗಿರುತ್ತದೆ. ಇದು ದೇಹದ ನೈಸರ್ಗಿಕ ಜೈವಿಕ ಗಡಿಯಾರವನ್ನು ಉತ್ತಮಗೊಳಿಸುತ್ತದೆ. ಇನ್ನು ಆಯುರ್ವೇದದ ಮಹತ್ವವನ್ನು ನಾವು ನೋಡೋದಾದ್ರೆ ವೀಕ್ಷಕರೇ, ಆಯುರ್ವೇದದ ಪ್ರಕಾರ ಈ ಸಮಯದಲ್ಲಿ ದೇಹದಲ್ಲಿ ವಾತದೋಷವು ಪ್ರಬಲವಾಗಿರುತ್ತದೆ. ಈ ಸಮಯದಲ್ಲಿ ಎಚ್ಚರಗೊಳ್ಳುವುದು ವಾತದೋಷವನ್ನು ಸಮತೋಲನಗೊಳಿಸಲು ಸಹಾಯ ಮಾಡುತ್ತದೆ. ಇದರಿಂದ ದೇಹದ ವ್ಯವಸ್ಥೆಯು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತದೆ. ಇನ್ನು ಆಧ್ಯಾತ್ಮಿಕ ಮಹತ್ವವನ್ನು ನೋಡೋದಾದರೆ, ಪುರಾಣಗಳು ಮತ್ತು ಧಾರ್ಮಿಕ ಗ್ರಂಥಗಳ ಪ್ರಕಾರ ಈ ಸಮಯದಲ್ಲಿ ಪ್ರಕೃತಿಯಲ್ಲಿ ಸತ್ವಗುಣವು ಪ್ರಬಲವಾಗಿರುತ್ತದೆ, ನಕಾರಾತ್ಮಕ ಶಕ್ತಿಗಳು ಕಡಿಮೆ ಇರುತ್ತದೆ ಮತ್ತು ಸಕಾರಾತ್ಮಕ ಹಾಗೂ ದೈವಿಕ ಶಕ್ತಿಗಳ ಪ್ರಬಲವಾಗಿರುತ್ತದೆ. ಹಾಗಾಗಿ ಈ ಸಮಯದಲ್ಲಿ ಧ್ಯಾನ, ಪ್ರಾರ್ಥನೆ, ಜಪ ಮತ್ತು ಆಧ್ಯಾತ್ಮಿಕ ಅಭ್ಯಾಸಗಳಿಗೆ ಇದು ಅತ್ಯುತ್ತಮ ಸಮಯ ಎಂದು ಹೇಳಲಾಗಿದೆ. ದೇವತೆಗಳು ಈ ಸಮಯದಲ್ಲಿ ಭೂಮಿಗೆ ಇಳಿದು ಭಕ್ತರಿಗೆ ಆಶೀರ್ವದಿಸುತ್ತಾರೆ ಎಂಬ ನಂಬಿಕೆಯೂ ಕೂಡ ಇರುವಂಥದ್ದು.
ಇನ್ನು ವೇದ ಮತ್ತು ಉಪನಿಷತ್ಗಳಲ್ಲಿ ಬ್ರಾಹ್ಮಿ ಮುಹೂರ್ತದ ಬಗ್ಗೆ ಯಾವ ರೀತಿಯಾದಂತಹ ಉಲ್ಲೇಖಗಳು ಇದೆ ಎಂದು ನಾವು ನೋಡೋದಾದರೆ, ವೇದಗಳು ಮತ್ತು ಉಪನಿಷತ್ಗಳು ನೇರವಾಗಿ ಬ್ರಾಹ್ಮಿ ಮುಹೂರ್ತ ಎಂಬ ಪದವನ್ನು ಬಳಸದಿದ್ದರೂ ಮುಂಜಾನೆಯ ಸಮಯದಲ್ಲಿ ಪಾವಿತ್ರತೆ ಮತ್ತು ಆಧ್ಯಾತ್ಮಿಕ ಸಿದ್ಧಿಗೆ ಅದರ ಪ್ರಾಮುಖ್ಯತೆಯನ್ನು ಒತ್ತು ನೀಡುತ್ತಿದೆ. ಋಗ್ವೇದದ ಮಂಡಲ 1 ಸೂಕ್ತ 113ರಲ್ಲಿ ಉಲ್ಲೇಖ ಇರುವಂತೆ ಉಷಾಕಾಲ ಅಂದರೆ ಮುಂಜಾನೆ ಕತ್ತಲೆಯನ್ನು ಓಡಿಸಿ ಜೀವಿಗಳನ್ನು ತಮ್ಮ ಕರ್ತವ್ಯಗಳಿಗೆ ಪ್ರೇರೇಪಿಸುವ ದೇವತೆಯಾಗಿ ವರ್ಣಿಸಲಾಗಿದೆ. ಇದು ಪ್ರಜ್ಞೆಯ ಜಾಗೃತಿ ಮತ್ತು ಕರ್ಮ ಪ್ರವೃತ್ತಿಗೆ ಆದ್ಯತೆ ನೀಡುತ್ತದೆ. ವೀಕ್ಷಕರೇ, ಇನ್ನು ಚಾಂದೋಗ್ಯ ಉಪನಿಷತ್ ಪ್ರಪಾಠಕ 7ರಲ್ಲಿ ಉಲ್ಲೇಖ ಇರುವಂತೆ ಸತ್ಯವನ್ನ ಅರಿತುಕೊಳ್ಳಲು ಬಯಸುವವರು ಪ್ರಾತಃ ಕಾಲದಲ್ಲಿ ಎಚ್ಚರಗೊಂಡು ಬ್ರಹ್ಮದ ಕುರಿತು ಚಿಂತಿಸಬೇಕು ಎಂದು ಸೂಚಿಸುತ್ತದೆ. ಇದು ಜ್ಞಾನ ಮತ್ತು ಆತ್ಮಾವಲೋಕನಕ್ಕೆ ಈ ಸಮಯದ ಪ್ರಾಮುಖ್ಯತೆಯನ್ನ ಎತ್ತಿ ಹಿಡಿಯುತ್ತಿದೆ. ಇನ್ನು ಮಹಾಭಾರತದ ಶಾಂತಿ ಪರ್ವದಲ್ಲಿ ಉಲ್ಲೇಖ ಇರುವಂತೆ ಬ್ರಾಹ್ಮಿ ಮುಹೂರ್ತೆ ಬದ್ಧತೆ ಧರ್ಮ ಅರ್ಥ ಅನುಚತೆ ಎಂದು ಹೇಳುತ್ತದೆ. ಇದರ ಅರ್ಥವನ್ನ ನೋಡುವುದಾದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎಚ್ಚರಗೊಂಡು ಧರ್ಮ ಮತ್ತು ಅರ್ಥಗಳ ಬಗ್ಗೆ ಚಿಂತಿಸಬೇಕು. ಇದು ಆಧ್ಯಾತ್ಮಿಕ ಚಿಂತನೆ ಜೊತೆಗೆ ಅಲೌಕಿಕ ಕರ್ತವ್ಯಗಳನ್ನು ನಿರ್ವಹಿಸುವ ಬಗ್ಗೆ ಆಲೋಚಿಸಲು ಈ ಸಮಯ ಸೂಕ್ತವೆಂದು ತಿಳಿಸುತ್ತದೆ. ಇನ್ನು ಸ್ಕಂದ ಪುರಾಣದಲ್ಲಿ ಉಲ್ಲೇಖ ಇರುವಂತೆ ಬ್ರಾಹ್ಮೀ ಮುಹೂರ್ತಯೇ ನಿದ್ರಾಶ ಪುಣ್ಯಕ್ಷಯಕರಿ ಎಂದು ಹೇಳಲಾಗಿದೆ. ಇದರಲ್ಲಿ ಇರುವ ಉಲ್ಲೇಖದ ಪ್ರಕಾರ ಈ ಸಮಯದಲ್ಲಿ ನಿದ್ರಿಸುವುದು ಪುಣ್ಯಕ್ಷಯಕ್ಕೆ ಕಾರಣವಾಗುತ್ತದೆ ಎಂದು ಎಚ್ಚರಿಸುತ್ತದೆ ಮತ್ತು ಜಾಗೃತರಾಗಿರಿ ಆಧ್ಯಾತ್ಮಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳಲು ಮಹತ್ವವನ್ನು ಒತ್ತಿ ನೀಡುತ್ತಿದೆ. ವೀಕ್ಷಕರೇ, ಇನ್ನು ಬ್ರಾಹ್ಮೀ ಮುಹೂರ್ತದಲ್ಲಿ ಎದ್ದೇಳುವುದರಿಂದ ನಮಗೆ ಸಿಗುವಂತಹ ಲಾಭಗಳು ಏನು ಎಂದು ನಾವು ನೋಡೋದಾದರೆ, ಬ್ರಾಹ್ಮೀ ಮುಹೂರ್ತದಲ್ಲಿ ಏಳುವುದು ಮಾನವನ ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಮತ್ತು ಭಾವನಾತ್ಮಕ ಜೀವನದ ಮೇಲೆ ಅಸಾಧಾರಣ ಸಕಾರಾತ್ಮಕ ಪರಿಣಾಮಗಳು ಬೀರುತ್ತದೆ. ನಿಯಮಿತವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳುವುದು ದೇಹದ ಜೈವಿಕ ಗಡಿಯಾರವನ್ನು ಸಮತೋಲನಗೊಳ್ಳುತ್ತದೆ. ಇದು ನಿದ್ರೆಯ ಗುಣಮಟ್ಟವನ್ನು ಸುಧಾರಿಸಿ ದೇಹದ ಪ್ರತಿಯೊಂದು ಕಾರ್ಯವನ್ನು ಉತ್ತಮಗೊಳಿಸುತ್ತದೆ. ಇನ್ನು ಮುಂಜಾನೆ ಬೇಗ ಏಳುವುದು ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಇದರಿಂದ ದೇಹದ ರೋಗನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ ಮತ್ತು ಅನಾರೋಗ್ಯದಿಂದ ದೂರವಿಡುತ್ತದೆ ಎಂದು ನಂಬಲಾಗಿದೆ. ಹಾಗೆ ಆಯುರ್ವೇದದ ಪ್ರಕಾರ ಈ ಸಮಯದಲ್ಲಿ ಎದ್ದೇಳುವುದರಿಂದ ಕರುಳಿನಲ್ಲಿ ಸಂಚಲನ ನಿಯಮಿತಗೊಳ್ಳುತ್ತದೆ ಮತ್ತು ಜೀರ್ಣಕ್ರಿಯೆಗೆ ಸಂಬಂಧಿಸಿದ ಸಮಸ್ಯೆಗಳು ಕಡಿಮೆಯಾಗುತ್ತದೆ. ವೀಕ್ಷಕರೇ, ಇನ್ನು ಮುಂಜಾನೆ ವಾತಾವರಣವು ಶುದ್ಧವಾಗಿರುತ್ತದೆ ಮತ್ತು ಆಮ್ಲಜನಕದ ಪ್ರಮಾಣ ಹೆಚ್ಚಾಗಿ ಇರುತ್ತದೆ. ಈ ಶುದ್ಧ ಗಾಳಿಯನ್ನು ಸೇವಿಸುವುದು ಶ್ವಾಸಕೋಶದ ಆರೋಗ್ಯಕ್ಕೆ ಉತ್ತಮ ಎಂದು ಹೇಳಲಾಗುತ್ತದೆ.
ಈ ಸಮಯದಲ್ಲಿ ಮನಸ್ಸು ಶಾಂತವಾಗಿ ಇರುತ್ತದೆ ಮತ್ತು ಯಾವುದೇ ರೀತಿಯಾದಂತಹ ಗೊಂದಲಗಳು ಇರುವುದಿಲ್ಲ. ಇದು ಏಕಾಗ್ರತೆಯನ್ನು ಹೆಚ್ಚಿಸುತ್ತದೆ ಮತ್ತು ಅಧ್ಯಯನಕ್ಕೆ, ಹೊಸ ವಿಷಯಗಳನ್ನು ಕಲಿಯಲು ಉತ್ತಮ ಸಮಯವೆಂದು ಹೇಳುತ್ತಾರೆ. ಹಾಗೆ ಈ ಸಮಯದಲ್ಲಿ ಏನಾದರೂ ಅಧ್ಯಯನ ಮಾಡಿ ಕಲಿಯಲು ಪ್ರಯತ್ನಿಸಿದರೆ ಅದು ನೆನಪಿನಲ್ಲಿ ಹಾಗೆ ಉಳಿಯುತ್ತದೆ ಎನ್ನುವ ನಂಬಿಕೆಯೂ ಕೂಡ ಇರುವಂಥದ್ದು. ವೀಕ್ಷಕರೇ, ಮುಂಜಾನೆ ಮಾಡುವ ಧ್ಯಾನ, ಪ್ರಾಣಾಯಾಮ ಅಥವಾ ಪ್ರಾರ್ಥನೆಗಳು ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಇದು ದಿನವಿಡೀ ಮನಸ್ಸನ್ನ ಶಾಂತವಾಗಿ ಮತ್ತು ಸಕಾರಾತ್ಮಕವಾಗಿ ಇಡುತ್ತದೆ. ಹಾಗೆ ಈ ಸಮಯದಲ್ಲಿ ಮನಸ್ಸು ಶಾಂತವಾಗಿ ಸ್ಪಷ್ಟವಾದಂತಹ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಾಧ್ಯವಾಗುತ್ತದೆ ಎಂದು ಹೇಳುತ್ತಾರೆ. ವೀಕ್ಷಕರೇ, ಬಹಳ ವಿಶೇಷವಾಗಿ ಈ ಸಮಯದಲ್ಲಿ ಆಧ್ಯಾತ್ಮದ ಸಾಧಕರಿಗೆ ಸಾಧನೆ ಮಾಡಲು ಉತ್ತಮವಾದಂತಹ ಸಮಯ. ಈ ಸಮಯದಲ್ಲಿ ನಾವು ಯಾವುದೇ ದೇವರನ್ನ ಅಥವಾ ಯಾವುದೇ ಧಾರ್ಮಿಕ ಉಪಚಾರಗಳನ್ನು ಮಾಡಿದರೆ ಅದು ಬೇಗನೆ ಫಲ ಕೊಡುತ್ತದೆ ಎನ್ನುವಂತಹ ನಂಬಿಕೆಯೂ ಕೂಡ ಆಳವಾಗಿ ಇರುವಂಥದ್ದು. ಬಹಳ ವಿಶೇಷವಾಗಿ ಈ ಸಮಯದಲ್ಲಿ ಆಂತರಿಕ ಪ್ರತಿಬಿಂಬ ಮತ್ತು ಸ್ವಯಂ ಅರಿವಿಗೆ ಅವಕಾಶ ಸಿಗುತ್ತದೆ. ತಮ್ಮ ಬಗ್ಗೆ ಅರಿಯಲು ಮತ್ತು ಜೀವನದ ಉದ್ದೇಶವನ್ನು ಕಂಡುಕೊಳ್ಳಲು ಇದು ಸಹಾಯ ಮಾಡುತ್ತದೆ. ಮನಸ್ಸು ನಿರ್ಮಲವಾಗಿರುವ ಕಾರಣ ಚಿತ್ತ ಶುದ್ಧವಾಗಿರುತ್ತದೆ. ವೀಕ್ಷಕರೇ, ಈಗಿನ ನಮ್ಮ ಆಧುನಿಕ ಜೀವನ ಶೈಲಿಯಲ್ಲಿ ನಾವು ರಾತ್ರಿ ಮಲಗುವುದೇ 11ರಿಂದ 12 ಗಂಟೆ ಆಗುತ್ತದೆ. ಹಾಗೆ ಮಲಗಿ ನಾವು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಬೇಕು ಅಂತ ಹೇಳಿದರೆ ಬಹಳ ಕಷ್ಟಕರ ಅಂತ ಅನಿಸಬಹುದು. ಆದರೆ ಈ ಸಮಯದಲ್ಲಿ ನೀವು ಎದ್ದೇಳಲು ಪ್ರಾರಂಭಿಸಿದರೆ ನಿಮ್ಮ ಜೀವನದಲ್ಲಿ ಮಹತ್ವದ ಬದಲಾವಣೆಗಳು ಕೂಡ ನೀವು ಕಾಣಬಹುದು. ವೀಕ್ಷಕರೇ, ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಲು ಅಲಾರಾಮನ್ನು ಉಪಯೋಗಿಸಿ. ಅಲಾರಾಮನ್ನು ಇಟ್ಟು ಈ ಸಮಯದಲ್ಲಿ ಏಳಲು ಪ್ರಾರಂಭಿಸಿ. ಎದ್ದ ನಂತರ ಯೋಗ, ಪ್ರಾಣಾಯಾಮ ಹಾಗೂ ಇನ್ನಿತರೆ ವಿಶೇಷವಾದಂತಹ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡಲು ಪ್ರಾರಂಭಿಸಿ. ವೀಕ್ಷಕರೇ, ನಿತ್ಯವೂ ಕೂಡ ನಮಗೆ 4 ಗಂಟೆಗೆ ಅಥವಾ 5 ಗಂಟೆಗೆ ಎದ್ದೇಳುವುದು ಕಷ್ಟ ಅಂತ ಅನಿಸಬಹುದು. ಆದರೆ ಒಂದು ದಿನ ಮುಂಜಾನೆ 4 ಗಂಟೆಗೆ ಏಳಲು ಪ್ರಯತ್ನಿಸಿ. ಪ್ರತಿದಿನ 15ರಿಂದ 20 ನಿಮಿಷಗಳಷ್ಟು ಮುಂಚಿತವಾಗಿ ಏಳುವ ಅಭ್ಯಾಸವನ್ನು ಪ್ರಾರಂಭಿಸಿ. ರಾತ್ರಿ ಸ್ವಲ್ಪ ಬೇಗ ಮಲಗುವ ಅಭ್ಯಾಸವನ್ನು ಮಾಡಿ. ಕನಿಷ್ಠ ಅಂತ ಹೇಳಿದರೆ 8ರಿಂದ 9 ಗಂಟೆಯ ಒಳಗೆ ರಾತ್ರಿ ಮಲಗಲು ಅಭ್ಯಾಸವನ್ನು ಮಾಡಿಕೊಳ್ಳಿ. ಇದರಿಂದ ಆರೋಗ್ಯದ ಮೇಲೆ ಯಾವುದೇ ರೀತಿಯ ಕೆಟ್ಟ ಪರಿಣಾಮಗಳು ಬೀಳುವುದಿಲ್ಲ. ಹಾಗೆ ಆರೋಗ್ಯದಲ್ಲಿ ಸುಧಾರಿಸಿಕೊಳ್ಳಲು ಸಾಕಷ್ಟು ಉಪಕಾರಗಳು ಕೂಡ ನಮಗೆ ಆಗುತ್ತದೆ. ವೀಕ್ಷಕರೇ, ಬ್ರಾಹ್ಮಿ ಮುಹೂರ್ತವು ಕೇವಲ ಒಂದು ನಿರ್ದಿಷ್ಟ ಸಮಯವಲ್ಲ, ಅದು ಸನಾತನ ಧರ್ಮದಲ್ಲಿ ಅತ್ಯುನ್ನತ ಜ್ಞಾನಾರ್ಜನೆ ಮತ್ತು ದೈವಿಕ ಸಂಪರ್ಕವನ್ನು ಸಾಧಿಸಲು ನೀಡಿದ ಒಂದು ಅಮೂಲ್ಯವಾದ ಮಾರ್ಗದರ್ಶನ. ವೀಕ್ಷಕರೇ, ವೇದ ಉಪನಿಷತ್ಗಳು, ಪುರಾಣಗಳಲ್ಲಿ ಮತ್ತು ನಮ್ಮ ಧಾರ್ಮಿಕ ಗ್ರಂಥಗಳಲ್ಲಿ ಈ ಸಮಯದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ, ಮಹತ್ವವನ್ನ ನೀಡಲಾಗಿದೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಮಲಗಿದವನು ಪುಣ್ಯವನ್ನ ಕಳೆದುಕೊಳ್ಳುತ್ತಾನೆ ಎನ್ನುವಂತಹ ಎಚ್ಚರಿಕೆಯನ್ನು ಕೂಡ ಧರ್ಮ ಗ್ರಂಥಗಳಲ್ಲಿ ನೀಡುವಂಥದ್ದು. ಈ ಸಮಯದಲ್ಲಿ ಎದ್ದು ಆಧ್ಯಾತ್ಮಿಕ ಉಪಾಯವನ್ನ ಮಾಡಿದರೆ ಭಗವಂತನ ಕೃಪೆ ನಮ್ಮ ಮೇಲೆ ಬೇಗನೆ ಆಗುತ್ತದೆ ಎನ್ನುವಂತಹ ನಂಬಿಕೆ ನಮ್ಮ ಪೂರ್ವಜರಲ್ಲಿ ಇರುವಂಥದ್ದು. ಹಾಗೆ ಆರೋಗ್ಯದ ಮೇಲೆ ಬಹಳ ಉತ್ತಮವಾದಂತಹ ಪರಿಣಾಮವನ್ನು ಬ್ರಾಹ್ಮಿ ಮುಹೂರ್ತವು ನೀಡುತ್ತದೆ ಎನ್ನುವಂತಹ ನಂಬಿಕೆಯೂ ಕೂಡ ಇರುವಂಥದ್ದು. ವೀಕ್ಷಕರೇ, ಇದಿಷ್ಟು ಮಾಹಿತಿ ಬ್ರಾಹ್ಮಿ ಮುಹೂರ್ತದ ಬಗ್ಗೆ. ನಿತ್ಯಧ್ವನಿಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.